Hi hello welcome to my cooking channel. ಇವತ್ತು ಈಸಿಯಾಗಿರುವಂತಹ, ರುಚಿಕರವಾಗಿರುವಂತಹ, ಬೇಗ ಆಗೋ ಹಾಗೆ ಹೀರೆಕಾಯಿ ಎಣ್ಗಾಯಿ ಹೇಗೆ ಮಾಡೋದು ಅಂತ ತೋರಿಸೋಣ. ಹೀರೆಕಾಯಿ ತುಂಬ ಫೈಬರ್ ರಿಚ್ಚು. ಒಂದೇ ಥರ ಪಲ್ಯ ಮಾಡಿ ಬೋರ್ ಆಗಿದ್ದರೆ ಈ ಥರ ಮಾಡ್ಕೋಬೋದು. ನೋಡಿ, ಹೀರೆಕಾಯಿನ ನಾನು ಈ ಥರ ಸ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಅದರಲ್ಲಿ ನಾಲ್ಕು ಭಾಗ ಆಗಿ ಸ್ಲಿಟ್ ಮಾಡಿದ್ದೀನಿ. ನಾನು ಮಕ್ಕಳೆಲ್ಲ ಹೀರೆಕಾಯಿ ತಿನ್ನೋಕ್ಕೆ ಇಷ್ಟಪಡಲ್ಲ ಅಂತ ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ. ಮಿಕ್ಸಿ ಜಾರ್ಗೆ ಹಾಕೋದಕ್ಕೆ ಒಂದು ಈರುಳ್ಳಿ, ಒಂದು ಬೆಳ್ಳುಳ್ಳಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಎರಡು ಲವಂಗ, ಒಂದು ಚಕ್ಕೆ, ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ. ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅನ್ನೋರು ಖಾರದ ಪುಡಿ ಕೂಡ ಯೂಸ್ ಮಾಡ್ಬೋದು. ಶುಂಠಿ, ಇಷ್ಟನ್ನು ನಾನು ಮಿಕ್ಸಿ ಜಾರ್ಗೆ ಹಾಕೋತಾ ಇದ್ದೀನಿ. ಇದನ್ನೆಲ್ಲ ತೊಳೆದ್ಬಿಟ್ಟು ನೀಟಾಗಿ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳಿ. ಇದಕ್ಕೆ ಹಸಿಮೆಣಸಿನ್ಕಾಯಿ ಹಾಕಿದ್ರೇ ತುಂಬ ಟೇಸ್ಟ್ ಇರುತ್ತೆ. ನಿಮಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ, ಹಸಿಮೆಣಸಿನ್ಕಾಯಿ ತಿನ್ನಲ್ಲ ಅನ್ನೋರು ನೀವು ಅದನ್ನು ಸ್ಕಿಪ್ ಮಾಡಿ ಒಂದು ಎರಡು ಹಸಿಮೆಣಸಿನ್ಕಾಯಿ ಹಾಕ್ಕೊಂಡು ಸ್ವಲ್ಪ ಹಚ್ಚ ಖಾರದ ಪುಡಿನ, ರೆಡ್ ಚಿಲ್ಲಿ ಪೌಡರ್ನ ಹಾಕ್ಕೋಬೋದು. ಸ್ವಲ್ಪ ತೆಂಗಿನಕಾಯಿನ ಹಾಕ್ಕೋತಾ ಇದ್ದೀನಿ. ಇದನ್ನು ಮಿಕ್ಸಿ ಮಾಡ್ಕೊಳ್ಳಿ. ಅಷ್ಟರೊಳಗಡೆ ಅದು ಸ್ವಲ್ಪ ಮಿಕ್ಸಿ, ಒಂದು ಅರ್ಧ ಮಿಕ್ಸಿ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಎರಡು ಸ್ಪೂನಷ್ಟು ಶೇಂಗಾ ಬೀಜ, ಇದಕ್ಕೆ ಉಪ್ಪು ಕೂಡ ನಾವು ಮಿಕ್ಸಿ ಮಾಡಬೇಕಾದ್ರೇ ಹಾಕ್ಕೋಬೇಕು. ಶೇಂಗಾ ಬೀಜ ಫ್ರೈ ಆಗೋಷ್ಟರಲ್ಲಿ ನಾನು ಇಲ್ಲಿ ಉಪ್ಪನ್ನು ಸೇರಿಸ್ಕೊಂಡು ಜಾರ್ಗೆ ನಾನು ಮಿಕ್ಸಿ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ಬೆಲ್ಲನೂ ಹಾಕ್ಕೊಳ್ಳಿ. ಬೆಲ್ಲ ನೀವು ಮಿಕ್ಸಿಗೆ ಹಾಕ್ಕೋಬೋದು, ಇಲ್ಲ ಆಮೇಲೆ ಗ್ರೇವಿ ರೆಡಿ ಆಗೋ ಟೈಮಲ್ಲೂ ಕೂಡ ನೀವು ಇದನ್ನು ಹಾಕ್ಕೋಬೋದು. ನೋಡಿ, ಈಗ ಶೇಂಗಾ ಬೀಜ ಸ್ವಲ್ಪ ಫ್ರೈ ಆಗಿದೆ. ಈಗ ಎರಡು ಸ್ಪೂನಷ್ಟು ಹುಚ್ಚೆಳ್ಳು ಅಂತ ಹೇಳ್ತಾರಲ್ಲ, ಆ ಇದು ಅದು ಕಪ್ಪು ಕಪ್ಪುದಿರುತ್ತಲ್ಲ, ಅದನ್ನು ನಾನು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಈಗ ತರಿ ತರಿಯಾಗಿ ರುಬ್ಕೊಳ್ಳಿ. ಒಂದ್ಸಲಿ ರುಬ್ಕೊಂಡಿದ್ವಲ್ಲ ನೋಡಿ, ಈ ಥರ ಕಲರ್ ಬರುತ್ತೆ. ಇದನ್ನು ಒಂದು ಬಾಂಡಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ನಾನಿಲ್ಲಿ ಎರಡು ಈರುಳ್ಳಿನ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟು ಸಣ್ಣಗಾಗುತ್ತೋ ಅಷ್ಟು ಸಣ್ಣದಾಗಿ ಇದನ್ನು ಕಟ್ ಮಾಡಿ ಇಟ್ಕೋಬೇಕು. ಸ್ವಲ್ಪ ಅರಿಶಿನ ಪುಡಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡ್ಕೊಳ್ಳೋದು ಅದು ಫ್ರೈ ಆಗೋಷ್ಟರಲ್ಲಿ ಈ ಮಸಾಲೆ ಇರುತ್ತಲ್ಲ, ಈ ಥರ ಹೀರೆಕಾಯಿನ ಓಪನ್ ಮಾಡಿಬಿಟ್ಟು ಆ ಸ್ಲಿಟ್ಟನ್ನು ಅದರೊಳಗಡೆ ತುಂಬ್ಕೊಳ್ಳಿ. ನಾವು ಹೇಗೆ ಬದನೆಕಾಯಿ ಎಣ್ಗಾಯಿಗೆ ತುಂಬ್ಕೋತೀವೋ ಅದೇ ಥರನೇ ತುಂಬ್ಕೊಳ್ಳಿ. ತುಂಬ್ಕೊಂಡು ಎಲ್ಲವನ್ನು ಸೈಡಿಗೆ ಇಟ್ಕೊಳ್ಳಿ. ಅದು ಈರುಳ್ಳಿ ಎಲ್ಲ ಸ್ವಲ್ಪ ಚೆನ್ನಾಗಿ ಫ್ರೈ ಆಗೋಷ್ಟರಲ್ಲೇ ನಾವು ಇದೆಲ್ಲ ತುಂಬಿಕೊಂಡು ರೆಡಿ ಮಾಡ್ಕೋಬೋದು. ಆಮೇಲೆ ಒಂದೇ ಒಂದು ಟೊಮೆಟೊನ ನಾವು ಸಣ್ಣಗೆ ಕಟ್ ಮಾಡಿ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕು. ಟೊಮೆಟೊ ಆಪ್ಷನಲ್ಲು, ನಿಮಗೆ ಟೊಮೆಟೊ ಇಷ್ಟ ಇಲ್ಲ ಅನ್ನೋರು ಹುಣಸೆ ಹಣ್ಣನ್ನು ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ನೋಡಿ, ಟೊಮೆಟೊ ಸ್ವಲ್ಪ ಸಾಫ್ಟ್ ಆದಮೇಲೆ ಈ ಥರ ಎಲ್ಲ ನೀಟಾಗಿ ಜೋಡಿಸ್ಕೊಳ್ಳಿ. ತುಂಬ ಹಂಗೆ ಸುರಿದಬಾರ್ದು, ಮೊಸ್ ಮಸಾಲೆ ಎಲ್ಲ ಬಿಚ್ಕೊಂಡ್ಬಿಡುತ್ತೆ. ಹೀಗೆ ಆಲೂಗಡ್ಡೆ ಮತ್ತು ಮಿಕ್ಸಿ ಜಾರಲ್ಲಿ ಉಳಿದಿರೋಂತಹ ಮಸಾಲೆ ಇರುತ್ತಲ್ಲ, ಅದನ್ನು ಕೂಡ ಅದಕ್ಕೆ ಹಾಕ್ಕೊಳ್ಳಿ. ಆಲೂಗಡ್ಡೆ ಹಾಕೊಳ್ಳೋದ್ರಿಂದ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೂ ಕೂಡ ದೊಡ್ಡವ್ರಿಗೂ ಕೂಡ ಆಲೂಗಡ್ಡೆ ತುಂಬ ಇಷ್ಟ ಆಗುತ್ತೆ. ಯಾರಿಗೆ ಹೀರೆಕಾಯಿ ಇಷ್ಟ ಇಲ್ಲ ಅನ್ನೋರು ಆಲೂಗಡ್ಡೆ ಜೊತೆ ಸೇರ್ಕೊಂಡು ತಿನ್ಬೋದು. ಜಾರ್ ತೊ ಜಾರ್ ಒಳಗಡೆ ನೀರು ಹಾಕ್ಬಿಟ್ಟು ಅದನ್ನು ಹಾಕ್ಕೊಳ್ಳಿ. ತಕ್ಷಣಕ್ಕೆ ಅದನ್ನು ಮಿಕ್ಸ್ ಮಾಡಬೇಡಿ. ಹಾಗೆ ಒಂದು ಐದು ನಿಮಿಷ ಅದನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಮುಚ್ಚಿ, ಯಾಕಂದರೆ ಮಸಾಲೆ ಎಲ್ಲ ಕುಕ್ ಆಗಬೇಕು. ಆ ಹೀರೆಕಾಯಿ ಒಳಗಡೆ ಇರೋ ಮಸಾಲೆ ಎಲ್ಲ ಗಟ್ಟಿ ಆಗಬೇಕು. ಒಂದು ಐದು ನಿಮಿಷ ಆದಮೇಲೆ ನಿಧಾನಕ್ಕೆ ಅದನ್ನು ಮಿಕ್ಸ್ ಮಾಡ್ಕೊಳ್ಳಿ.
ಅದು ಹೀರೆಕಾಯಿ ಸ್ವಲ್ಪ ನೀರು ಬಿಡೋದ್ರಿಂದ ನೀರನ್ನು ಒಂದೇ ಸಲ ಹಾಕಬೇಡಿ. ಗ್ರೇವಿ ಕನ್ಸಿಸ್ಟೆನ್ಸಿ ನೋಡ್ಕೊಂಬಿಟ್ಟು ಅದನ್ನು ನೀರನ್ನು ಹಾಕಿ ನೀಟಾಗಿ ಈ ಥರ ಮುಚ್ಚಿ ಬೇಯಿಸಿ ಆಮೇಲಿಂದ ಒಂದೂವರೆ ಸ್ಪೂನಷ್ಟು ಧನಿಯಾ ಪೌಡರ್ನ ಹಾಕ್ಕೊಳ್ಳಿ. ನೀವು ಮಸಾಲ ಮಿಕ್ಸಿ ಮಾಡ್ಕೋಬೇಕಾದ್ರೂ ಧನಿಯಾ ಪುಡಿ ಆ್ಯಡ್ ಮಾಡ್ಬೋದು, ಇಲ್ಲ ಆಮೇಲೆ ಕೂಡ ಹಾಕ್ಕೋಬೋದು, ನಿಮ್ಗೆ ಬಿಟ್ಟಿದ್ದು. ಆಮೇಲೆ ನಿಧಾನಕ್ಕೆ ಅದನ್ನೆಲ್ಲ ಧನಿಯಾ ಪೌಡರ್ನ ಗ್ರೇವಿ ಒಳಗಡೆ ಮಿಕ್ಸ್ ಆಗೋ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೊಳ್ಳಿ. ನಿಧಾನಕ್ಕೆ ಸಿಮ್ಮಲ್ಲೇ, ಆದಷ್ಟು ಸಿಮ್ಮಲ್ಲೇ ಕುಕ್ ಮಾಡಿ. ಹೀರೆಕಾಯಿ ಸ್ವಲ್ಪ ಸಾಫ್ಟ್ ಆಗಬೇಕು, ಆಲೂಗಡ್ಡೆ ಕೂಡ ಬೆಂದಿರಬೇಕು. ನೋಡಿ, ಈ ಥರ ಎಣ್ಣೆ ಎಲ್ಲ ಬಂದಮೇಲೆ ನಮ್ಮ ರುಚಿಕರವಾದ ಹೀರೆಕಾಯಿ ಎಣ್ಗಾಯಿ ರೆಡಿ. ಚಪಾತಿ ಜೊತೆ, ರೊಟ್ಟಿ ಜೊತೆ ಚೆನ್ನಾಗಿರುತ್ತೆ.